ಆತ್ಮೀಯ ರೈತ ಬಾಂಧವರೇ ಹಾಗೂ ಕಿಸಾನ್ವಾಣಿ ಕೃಷಿ ರಂಗ ಕಾರ್ಯಕ್ರಮ ಕೇಳುಗರೆ, ನಾನು ಇವತ್ತು ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಶಿವಮೊಗ್ಗ, ಇಲ್ಲಿ ಸಹ್ಯಾದ್ರಿ ಮಾರಾಟ ಕೇಂದ್ರ, ಈ ಒಂದು ಕೇಂದ್ರದ ಕಾರ್ಯಚಟುವಟಿಕೆಗಳ ಕುರಿತು ಇವತ್ತು ಮಾಹಿತಿ ಮಾಡಿಕೊಡ್ಲಿಕ್ಕಿದ್ದೇನೆ. ಇವತ್ತು ನಮ್ಮ ಜೊತೆ ರಾಜು ಅವರಿದ್ದಾರೆ. ಇವರು ಮಾರಾಟ ಕೇಂದ್ರದ ಮೇಲ್ವಿಚಾರಕರಾಗಿದ್ದಾರೆ. ಇನ್ನೇನು ಈ ಒಂದು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಉತ್ಪನ್ನ ಮಾಡ್ತಕ್ಕಂಥ ಒಂದು ಸಾವಯವ ಗೊಬ್ಬರ ಆಗಿರಲಿ ಅಥವಾ ಜೈವಿಕ ಗೊಬ್ಬರಗಳಾಗಲಿ, ಈ ಮುಖ್ಯವಾಗಿ ಇದರ ಒಂದು ವಿತರಣೆ ಮಾಡ್ತಾರೆ ನಿಗದಿತ ದರದಲ್ಲಿ. ಬನ್ನಿ, ಈಗ ಈ ಒಂದು ಕೇಂದ್ರದ ಆರಂಭ ಯಾವಾಗಾಯ್ತು, ಇದರ ಉದ್ದೇಶ ಏನು, ಕಾರ್ಯಚಟುವಟಿಕೆಗಳು ಏನು ಅಂತ ಅನ್ನೋದನ್ನ ಸಂಕ್ಷಿಪ್ತವಾಗಿ ಮಾಹಿತಿ ಮಾಡ್ಕೊಳ್ಳೋಣ. ಪ್ರಥಮವಾಗಿ ಭದ್ರಾವತಿ ಆಕಾಶವಾಣಿ ಕೇಂದ್ರದಿಂದ ತಮಗೆ ಸ್ವಾಗತ ಕೋರುತ್ತಾ ರಾಜು ಅವರೇ ನಮಸ್ಕಾರ.
ನಮಸ್ತೆ ಸರ್.
ಹೇಳಿ, ಕಿರು ಪರಿಚಯದೊಂದಿಗೆ ಈ ಒಂದು ಸಹ್ಯಾದ್ರಿ ಮಾರಾಟ ಕೇಂದ್ರದ ಆ ಒಂದು ಆರಂಭ ಯಾವಾಗಾಯ್ತು?
ಸರ್, ನನ್ನ ಹೆಸರು ರಾಜು ಅಂತೇಳಿ. ನಾವಿಲ್ಲಿ ಸಹ್ಯಾದ್ರಿ ಮಾರಾಟ ಕೇಂದ್ರದಾಗೆ ಆ, ಮೇಲ್ವಿಚಾರಣೆಗೆ ನೋಡ್ತಾ ಇದ್ದೀನಿ ಇದನ್ನು. ಇದು ಇವಾಗ ಪ್ರಾರಂಭ ಆಗಿದ್ದು ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿ ಒಳಗೆ, ಆ, ಜೂನ್ ಒಳಗೆ ಇದು ಪ್ರಾರಂಭ ಆಗಿತ್ತು. ಇವಾಗ ಇಲ್ಲಿಗೆ ಮೂರು ವರ್ಷ ಆಗ್ತಾ ಬಂತೀವಿ ಪ್ರಾರಂಭ ಆಗಿ.
ಆರಂಭದಲ್ಲಿ ಯಾವ ಒಂದು ಉತ್ಪನ್ನಗಳ ಒಂದು ಜೈವಿಕ ಗೊಬ್ಬರ ಆಗಿರಲಿ ಅಥವಾ ಜೈವಿಕ ರಾಸಾಯನಿಕ ಗೊಬ್ಬರಗಳಾಗಿರಲಿ, ಯಾವ ಒಂದು ಉತ್ಪನ್ನಗಳ ಒಂದು ಮಾರಾಟದ ಜೊತೆಗೆ ಆರಂಭ ಮಾಡಿದಿರಿ ಸರ್?
ಸರ್, ನಾವು ಮೊದಲನೇದಾಗಿ ನಾವು ಈ ಟ್ರೈಕೋಡರ್ಮಾ ಅಂತ ಒಂದು, ಇನ್ನೊಂದು ಸೂಡೋಮೋನಸ್ ಅಂತ ಬರುತ್ತೆ. ಇವೆರಡರಿಂದನೇ ಅದು, ಆಮೇಲೆ ಅಜಿಟೋಬ್ಯಾಕ್ಟರು, ಬೆಸಿಲಸ್ ಪಿ ಎಸ್ ಬಿ ಅಂತ ಇದು ಮಾಡ್ತೀವಿ. ಇದು ಪೌಡ್ರ್ ರೂಪದಾಗೆ ಮತ್ತು ಲಿಕ್ವಿಡ್ ರೂಪದಾಗೆ, ಎರಡು ರೂಪದಾಗೆ ಇದನ್ನು ದ್ರವ ರೂಪದಲ್ಲಿ ಎರಡರಲ್ಲೂ ಸ್ಟಾರ್ಟ್ ಮಾಡಿದ್ದು ಮೊದಲನೇ ಇದು ಇದೆಲ್ಲ.
ದ್ರವ ರೂಪದಲ್ಲಿ. ಮುಖ್ಯವಾಗಿ ಈಗ ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಶಿವಮೊಗ್ಗ ನವಿಲೆ ನವಿಲೆ ಒಂದು ಕೇಂದ್ರಕ್ಕೆ ಬಂದರೆ ಯಾವ ಒಂದು ಉತ್ಪನ್ನಗಳನ್ನು ನೀವು ಉತ್ಪಾದನೆ ಮಾಡಿ ರೈತರಿಗೆ ವಿತರಣೆ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡಿದ್ದೀರಾ?
ಸರ್, ನಮ್ಮಲ್ಲಿ ಇವಾಗ ಎಲ್ಲ ರೀತಿಯಾಗೂ ಇವಾಗ ಮೊದಲು ಬರೀ ಜೈವಿಕ ಗೊಬ್ಬರ, ಇವಾಗೆಲ್ಲ ಜೈವಿಕ ಗೊಬ್ಬರಗಳು ಪ್ಲಸ್ ಆಮೇಲೆ ಇವಾಗ ಇನ್ನೂ ಒಂದೆರಡು ಕಂಪ್ನಿ ಇನ್ಕ್ಯುಬೇಟರ್ ಆಗಿ ಕೊಟ್ಟಿದ್ದೀವಿ. ಒಂದು ಇಕೋಫಿತೋ ಕೇರ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಅಂತೇಳಿ ಅವರು ಕೂಡ ನಮ್ಮಲ್ಲೇ ಇದು ಮಾಡ್ತಾರೆ. ಅವ್ರದ್ದೆಲ್ಲ ಪ್ರಾಡಕ್ಟ್ ಬಂದು ಇವಾಗ ನಮ್ಮ ಒಂದು ಇರುವಕ್ಕಿ ಕಾಲೇಜ್ ಒಳಗೆ ಆಗ್ತಾ ಇದೆ ಅದೆಲ್ಲ, ಅಲ್ಲಿ iruvakki ಕಾಲೇಜ್ ಒಳಗೆ ಆಗುತ್ತೆ. ಆ, ಇನ್ನು ಉಳಿದಿದ್ದು ಇಲ್ಲೇನೆ ಪೌಡ್ರ್ ಇದೆಲ್ಲ ಶಿವಮೊಗ್ಗದ ನವಲೆ ಕಾಲೇಜ್ ಇದ್ರೊಳಗೆ ತಯಾರಾಗ್ತಾ ಇದೆ ಅದೆಲ್ಲ. ಇಲ್ಲಿ ನಮ್ಮಲ್ಲಿ ನಿಮಗೆ ಹ್ಯೂಮಿಕ್ ಆಸಿಡ್, ತರಕಾರಿ special, vegetable specials, trichoderma, pseudomonas, waste decomposer, ಈ ಒಂದು ಅಡಿಕೆ ಸಿಪ್ಪೆ ಕೊಳಿತಕ್ಕಂಥ ಇದಕ್ಕೆಲ್ಲದಕ್ಕೂ ಉಪಯೋಗ ಆಗ್ತಕ್ಕಂಥ ವೇಸ್ಟ್ ಡಿಕಾಂಪೋಸರು, ರಂಜಕ ಕರಗಿಸ್ತಕ್ಕಂಥ ಪಿ ಎಸ್ ಬಿ, ಆಮೇಲೆ ಪೊಟ್ಯಾಷಿಯಂ ಮೊಬಿಲೈಸಿಂಗ್ ಅಂತೇಳಿ ಕೆ ಎಂ ಬಿ ಸಿಗುತ್ತೆ. ಆಮೇಲೆ ಮೆಟರೈಸಿಯಂ ಅಂದರೆ ಈ ಗೊಣ್ಣೆ ಹುಳ, ಬೇರು ಹುಳ ಅನ್ನೋದಕ್ಕೆ ಏನು ಹೋಗ್ಲಾಡ್ಸಕ್ಕಿರುತ್ತೋ ಅದಕ್ಕೆಲ್ಲ ಮೆಟರೈಸಿಯಂ ಅಂತ ಇರುತ್ತೆ. ಆಮೇಲೆ ಇನ್ನೊಂದು ಎರೆಹುಳ ಗೊಬ್ಬರ ಸಿಗುತ್ತೆ ನಮ್ಮಲ್ಲಿ, ಈ ಒಂದು ಸಾವಯವ ಎರೆಹುಳ ಗೊಬ್ಬರ. ಅದು ನಿಮಗೆ ಎನ್ ಪಿ ಕೆ ಇದು ಇದ್ರದ್ದು ಎನ್ರಿಚ್ಡ್ ಆಗಿರುತ್ತೆ, ಅದು ಅದು ಕೂಡ ನಮ್ಮಲ್ಲಿ ಲಭ್ಯ ಇದೆ. ಆಮೇಲೆ ಈ ಮೈಕ್ರೋ ನ್ಯೂಟ್ರಿಯೆಂಟ್ಸ್ಗಳು ಈ ಒಂದು ಅರೆಕಾಯಿಗಾಗಿರಲಿ ಅಥವಾ ಆ, ಬಾಳೆ ಇದಕ್ಕಾಗಿರಲಿ ಅಥವಾ ವೆಜಿಟೇಬಲ್ಸ್ಗಾಗಿರಲಿ ಇಲ್ಲೆಲ್ಲ ಸ- ಸಿಗುತ್ತೆ. ಆಮೇಲೆ ಇನ್ನೊಂದು ಜೇನುತುಪ್ಪ, ನಮ್ಮಲ್ಲಿ ಪ್ಯೂರ್ ಜೇನುತುಪ್ಪ ಒಂದು ನಮ್ಮ- ನಮ್ಮಲ್ಲಿ ಈ ಕೆ ಜಿ, ಅರ್ಧ ಕೆ ಜಿ ಮತ್ತು ಕಾಲು ಕೆ ಜಿ ರೂಪದಲ್ಲಿ ಸಿಗುತ್ತೆ. ಆಮೇಲೆ ವಿವಿಧ ರೀತಿಯ ಪ್ರಮಾಣಿತ ಬೀಜಗಳು ಆವಾಗ ಒಂದು ಸೀಸನಿಗೆ ವೈಸ್ ಯಾವುದು ನಮ್ಮಲ್ಲಿ ಇವಾಗ ಸದ್ಯಕ್ಕೆ ನಾವು ಈ ಭತ್ತ ಮತ್ತು ರಾಗಿ ಈ ಥರ ಇವನ್ನೆಲ್ಲ ಕೊಡ್ತಾ ಇದ್ದೀವಿ ಇವಾಗ ಇದೆಲ್ಲ ಇವಾಗ. ಆಮೇಲೆ ಕೃಷಿ ಸಂಬಂಧಿತ ಪುಸ್ತಕಗಳು ಕೂಡ ನಮ್ಮಲ್ಲಿ ದೊ- ದೊರೀತವೆಲ್ಲ ವಿಜ್ಞಾನಿಗಳು ಏನು ಬರೆದಿರತಕ್ಕಂಥ ಇಲ್ಲ ಇದನ್ನು ಕೃಷಿ ಸಂಬಂಧಿತ ಪುಸ್ತಕಗಳು ಕೂಡ ದೊರೆಯುತ್ತೆ.
ಮುಖ್ಯವಾಗಿ ಈಗ ಇರುವಕ್ಕಿ ಆವರಣಕ್ಕೆ ಬಂದರೆ, ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಶಿವಮೊಗ್ಗ ಆ, ಇರುವಕ್ಕಿ ಒಂದು ಆವರಣಕ್ಕೆ ಬಂದರೆ ಅಲ್ಲಿ ಯಾವ ಒಂದು ವಿಜ್ಞಾನಿಗಳ ಒಂದು ಮ- ಸಲಹೆದ ಮೇರೆಗೆ, ವಿಜ್ಞಾನಿಗಳ ಒಂದು ತಂತ್ರಜ್ಞಾನದ ಮೇಲೆ ಉತ್ಪನ್ನಗಳನ್ನ ಉತ್ಪಾದಿಸಿ ಮ- ಇಲ್ಲಿ ಸರಬರಾಜು ಮಾಡ್ತಾ ಇದ್ದೀರಾ ಸರ್?
ಆ, ಅಲ್ಲಿ ನಾವೆಲ್ಲ ನಿಮಗೆ ಅಲ್ಲಿ ಎ ಎಮ್ ಸಿ ಅಂತೇಳಿ ಒಂದು ಇದನ್ನು ಅರ್ಕಾ ಮೈಕ್ರೋಬ ಕನ್ಸೆಪ್ಟ್ ಅಂತ ಎ ಎಮ್ ಸಿ ಅಂತ ಬರುತ್ತೆ.
ಹ್ಮ್ ಹ್ಮ್
ಇದೆಲ್ಲ ಲಿಕ್ವಿಡ್ಸ್ ಎಲ್ಲ ಅಲ್ಲೇ ಆಗುತ್ತೆ. ಇನ್ನೊಂದು ಟ್ರೈಕೋಡರ್ಮಾ, ಸೂಡೋಮೋನಸ್ಸು ಈ ಥರ.
ಹ್ಮ್ ಹ್ಮ್
ಮತ್ತು ಈ ಒಂದು ಸಸ್ಯ ಪೋಷಕ ಅಂತೇಳಿ ಈ ಒಂದು ನರ್ಸರಿ ಟ್ರೈಗಳಿಗೆ ಇದು ಮಾಡೋಕ್ಕೆ ವೆಜಿಟೇಬಲ್ಸ್ ಇದಕ್ಕೆ, ಮತ್ತು ಈ ಪ್ರೆಸಲೋಮೈಸಿಸ್ಸು, ಮೆಟ್ರೈಸಿಯಮು, ಈ ಥರ ಒಂದು ಎಲ್ಲ ಜೈವಿಕ ಗೊಬ್ಬರದ ಲಿಕ್ವಿಡ್ಡು ಮತ್ತು ಪೌಡ್ರ್ ಇದು ಆ, ನಮ್ಮ ಒಂದು ಇರುವಕ್ಕಿ ಕಾಲೇಜ್ ಒಳಗೆ ತಯಾರಾಗುತ್ತೆ ಅಲ್ಲಿ.
ಹ್ಮ್ ಹ್ಮ್ ಆ, ಈಗ ದ್ರವ ರೂಪದ ಆ, ಒಂದು ಜೈವಿಕ ಗೊಬ್ಬರ ಅಥವಾ ಸಾವಯವ ಗೊಬ್ಬರಕ್ಕೆ ಬಂದ್ರೆ ಪ್ರಮುಖವಾಗಿ ಯಾವ್ಯಾವು, ಆಮೇಲೆ ಹರಳು ರೂಪದ ಆ, ಒಂದು ಗೊಬ್ಬರಕ್ಕೆ ಬಂದ್ರೆ?
ಜೈವಿಕ ಗೊಬ್ಬರಗಳು ಇವೆಲ್ಲ ಪೌಡ್ರು ಮತ್ತು ಲಿಕ್ವಿಡ್ ಇದ್ರೊಳಗೆ ದೊರೆಯುತ್ತೆ.
ಲಿಕ್ವಿಡ್. ಹ್ಮ್ ಹ್ಮ್
ಇವಾಗ ಅರಳು ಗೊಬ್ಬರ ಇವಾಗ ನಮ್ಮಲ್ಲಿ ಅವು ಕೆಮಿಕಲ್ ಗೊಬ್ಬರ ಯಾವುದೂ ಇಲ್ಲ, ಎಲ್ಲ ಸಾವಯವ ಗೊಬ್ಬರ ಇದನ್ನೇ ಜಾ ಜಾಸ್ತಿ.
ಹ್ಮ್
ಇವಾಗ ನೀವು ಅರಳು ಗೊಬ್ಬರ ಇದಕ್ಕಂದ್ರೆ ಇವಾಗ ಏನು ಹ್ಯೂಮಿಕ್ ಆ್ಯಸಿಡ್ ಅಂತ ಸಿಗುತ್ತೆ ಗ್ರ್ಯಾನ್ಯುವಲ್ ಇದ್ರಕ್ಕೆ, ಅದೊಂದು ಎಕರೆಗೆ ಒಂದು ಹತ್ತರಿಂದ ಹದಿನೈದು ಕೆ ಜಿ ಇಪ್ಪತ್ತು ಕೆ ಜಿ ತನಕ ಕೊಡ್ಬೋದು ಅದನ್ನು.
ಹ್ಮ್
ಈ ಒಂದು ಕೆಮಿಕಲ್ ಗೊಬ್ಬರ ಜೊತೆ ಡಿ ಐ ಪಿ ಅಥವಾ ಇಪ್ಪತ್ತು ಇಪ್ಪತ್ತು ಈ ಥರ ಇದ್ರೊಳಗೆ ಕೊಡ್ಬೋದು ಅದನ್ನು.
ಹ್ಮ್ ಹ್ಮ್ ಆ, ಈಗ ರೈತರಿಂದ ಸುತ್ತಮುತ್ತಲಿನ ಇರ್ತಕ್ಕಂಥ ರೈತರು ಶಿವಮೊಗ್ಗ ಏನು ಈ ಒಂದು ಪರಿಸರದಲ್ಲಿ ಅಬ್ಬಲ್ಗೆರೆ, ಆಮೇಲೆ ಮತ್ತೋಡು, ಆ, ಆಮ್, ಬಸವನಗಂಗೂರು ಈ ಒಂದು ಪ್ರದೇಶ ಸುತ್ತಮುತ್ತಲ ಒಂದು ಮ- ಪ್ರದೇಶದ ರೈತರು ರೈತರ ಒಂದು ಪ್ರತಿಕ್ರಿಯೆ ಯಾವ ರೀತಿಯಿಂದ ಇದೆ?
ಸರ್, ಇದು ನಮ್ಮಲ್ಲಿ ಭಾಳ ವರ್ಷದಿಂದನೂ ಕಾಲೇಜ್ ಆಗಿರೋದ್ರಿಂದ ಪ್ರತಿಯೊಂದು ಇಲ್ಲ ಅವರಿಗೆಲ್ಲ ಸಲಹೆಗಳು ಸಿಗುತ್ತೆ ಎಲ್ಲ ಇದನ್ನು.
ಹ್ಮ್
ಆಮೇಲೆ ಅವರಿಗೆ ಈ ಒಂದು ಮಂತ್ಲಿ ಎರಡು ಎರಡರಿಂದ ಮೂರು ಸತಿ ಅವರಿಗೆ ಕಾರ್ಯಾಗಾರಗಳು ಇರುತ್ತೆ ಇಲ್ಲೆಲ್ಲ.
ಹ್ಮ್ ಹ್ಮ್
ಇಲ್ಲೆಲ್ಲ ಕೆ ವಿ ಕೆ ಇದರಿಂದ ಅದೆಲ್ಲ ಏರ್ಪಡಿಸಿರ್ತಾರೆ.
ಹ್ಮ್
ಅದರದ್ದೆಲ್ಲ ಸಲಹೆ ಸೂಚನೆ ಇದನ್ನು ಸೂಚನೆ ತಗೊಂತಾರೆ. ಎಲ್ಲ ವಿಜ್ಞಾನಿಗಳು ಕೂಡ ಇಲ್ಲೇ ಅವ್ರು ಬಂದವರಿಗೆಲ್ಲ ಯಾವುದೇ ರೀತಿ ರೋಗ ಲಕ್ಷಣ ಇದಾಗಿರಲಿ ಅವರಿಗೆ ಮುಂದೆ ಏನು ಮಾಡ್ಬೇಕು ಅನ್ನೋದನ್ನೆಲ್ಲ ತಿಳಿಸ್ಕೊಡ್ತಾರೆ ಅದನ್ನು.
ಹ್ಮ್ ಹ್ಮ್
ಆಮೇಲೆ ಇಲ್ಲಿ ಅಬ್ಲಿಗೆರೆ ಅಂತೆಲ್ಲ ಆಲ್ ಓವರ್ ಸುತ್ತ ನಮ್ಮ ಶಿವಮೊಗ್ಗ ಡಿಸ್ಟಿಕ್ ಏನು ಎಲ್ಲ ಒಂದು ರೈತರು ಇಲ್ಲಿಗೆ ಬಂದು ಅದನ್ನು ಸಲಹೆಗಳು ತಗೊಂಡು ಅದನ್ನು ಸದುಪಯೋಗ ಪಡಿಸ್ಕೊಂತ ಇದ್ದಾರೆ ಎಲ್ಲ ಇದನ್ನು.
ಬರ್ತಾರೆ. ಹ್ಮ್
ಆಮೇಲೆ ನಮ್ಮಲ್ಲೇ ಇವಾಗ ಇವೆಲ್ಲ ಜೈವಿಕ ಗೊಬ್ಬರಗಳು ಇದೆಲ್ಲ ಅವರಿಗೆ ಒಂದು ಗೋರ್ಮೆಂಟ್ ರೀತಿಯ ದರದಲ್ಲಿ ಸಿಗ್ತಾ ಇರೋದ್ರಿಂದ ಅನುಕೂಲ ಆಗಿದೆ. ಪ್ಲಸ್ ಇಲ್ಲೇ ಒಂದು ಮಾಡ್ತಾ ಇರೋದ್ರಿಂದ ಅವ್ರಿಗೆ ಒಂದು ಗ್ಯಾರಂಟಿ ಅನ್ನೋದೊಂದು ರೈತರಿಗೊಂದು ಇದು ಸಿಗುತ್ತೆ, ಕಾಲೇಜ್ ಒಳಗೆ ಸಿಗ್ತಕ್ಕಂಥ ಒಂದು ಪ್ರಾಡಕ್ಟ್ ಅಂತ ಒಂದು ಇದ್ರ ಮೇಲೆ.
ಹ್ಮ್ ಹ್ಮ್
ಹಾಗೆ ಎಲ್ಲರೂ ಬಂದು ತಗೊಂಡು ಹೋಗ್ತಾರೆ.
ಆ, ಈಗ ನೀವು ಅಂದ್ರೆ ವಿಶ್ವವಿದ್ಯಾಲಯದಿಂದ ಏನು ಮಾರಾಟದ ಒಂದು ವ್ಯವಸ್ಥೆ, ಉತ್ಪಾದನೆ ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ. ಆ, ನಿಮಗೂ ಮತ್ತೆ ಈಗ ಏನು ಹೊರಗಡೆ ವಾಣಿಜ್ಯಕರಣವಾಗಿ ಮಾಡ್ತಾರಲ್ಲ ಅವರಿಗೂ ಏನು ಗುಣಮಟ್ಟದಲ್ಲಿ ವ್ಯತ್ಯಾಸ ಇದೆ ಸರ್ ನಿಮ್ಮ ಒಂದು ಉತ್ಪನ್ನಗಳಿಗೆ ಬಂದ್ರೆ?
ನಮ್ಮಲ್ಲಿ ಗುಣಮಟ್ಟ ಅಂತ ಅವರು ಚೆನ್ನಾಗಿದೆ ಇರಲ್ಲ ಅಂತ ಅಂತಾನಲ್ಲ, ಅವ್ರವ್ರ ಒಂದು ಇದ್ರ ಮೇಲೆ ಡಿಪೆಂಡಬಲ್ ಇರ್ತಾರೆ.
ಹ್ಮ್ ಹೌದು.
ನಮ್ಮಲ್ಲಿ ಇದು ಹೆಂಗಾರೆ ಇಲ್ಲೇ ವಿಜ್ಞಾನಿಗಳು ಪ್ಲಸ್ ಇಲ್ಲೇ ಸ್ಟೂಡೆಂಟ್ಸ್ ಇದರಿಂದನೇ ಕ ಯಾಕಂದ್ರೆ ನಮ್ಮ ಸಂ- ಸಂಶೋಧನಾ ಕೇಂದ್ರ ಆಗಿರೋದ್ರಿಂದ ಇದು ಯಾವುದೇ ರೀತಿಯಾದ ನಿಮಗೆ ಬೇರೆ ಇದಿರೋದಿಲ್ಲ, ಚೆನ್ನಾಗಿರುತ್ತೆ ಪ್ರಾಡಕ್ಟ್ಸ್ ಇದೆಲ್ಲ ನಿಮಗೆ ಇಲ್ಲೇ ಇದೆ.
ಹ್ಮ್ ಹ್ಮ್
ಆಮೇಲೆ ಇದೆಲ್ಲ ವಿಜ್ಞಾನಿಗಳು ಚೆಕ್ ಮಾಡಿ ಹೊರಗೆ ನಿಮಗೆ ಅದನ್ನು ಕೊಡೋದು ಇದನ್ನು.
ಹ್ಮ್ ಆ, ಇದು ಹೇಗೆ ಈಗ ಉತ್ಪಾದನೆ ಯಾವ ರೀತಿಯಿಂದ ಮಾಡ್ತೀರಾ ಸರ್? ಆ ಬೇಡಿಕೆ ಆಧಾರದ ಮೇಲೆ ಮಾಡ್ತೀರಾ ಇಲ್ಲ ಉತ್ಪಾದನೆ ಮಾಡಿ ಮಾರಾಟ ಮಾಡ್ತಕ್ಕಂಥ ವ್ಯವಸ್ಥೆನ ಹೇಗೆ?
ಇಲ್ಲ, ಬೇಡಿಕೆ ಅಂತೇನಿಲ್ಲ, ಇದ್ದೇ ಇರುತ್ತೆ ಯಾವಾಗಲೂ. ಬೇಡಿಕೆ ಅಂತೂ ಯಾವಾಗಲೂ ಇದ್ದೇ ಇರುತ್ತೆ.
ಹ್ಮ್
ಇಷ್ಟಕ್ಕೆ ಅಂದರೆ ನಾವು ಸ್ಟಾಕ್ ಅಂತ ಮಾಡಿಡೋದಿಲ್ಲ. ಆ ಫ್ರೆಶ್ ಆಗಿ ಅವಾಗಿನ ಅವಾಗಿನ ಏನು ಒಂದು ತಿಂಗಳು ಎರಡು ತಿಂಗಳು ಬೇಕಾದ್ರೆ ಅದನ್ನಷ್ಟೇ ಇದು ಮಾಡಿಟ್ಟಿರ್ತೀವಿ.
ಹ್ಮ್ ಹ್ಮ್ ಹ್ಮ್
ಹಂಗೆ ಸ್ಟಾಕ್ ಅಂತೂ ಇಡೋದಿಲ್ಲ. ನಿಮಗೆ ಫ್ರೆಶ್ ಆಗೇ ಸಿಗುತ್ತೆ, ಎಲ್ಲ ಒಂದು ಉತ್ಪನ್ನಗಳು ಫ್ರೆಶ್ ಆಗೇ ಇರುತ್ತೆ ನಿಮಗೆ.
ಹ್ಮ್ ಯಾ ಆ ಥರ ಸ್ಟಾಕ್ ಮಾಡ್ಕೊಂಡು ಏ, ಅಲ್ಲ, ಈಗ ಜಾಸ್ತಿ ಪ್ರಮಾಣದಲ್ಲಿ ಈಗ ನೂರು ಎಕರೆ ಗಟ್ಟಲೆ ಜಮೀನಿರುತ್ತೆ, ಅಂಥವ್ರು ಬಂದು ನಮಗೆ ತುಂಬ ಇದನ್ನೇ ಬೇಕು ಅಂತಂತ ಕೇಳಿದಾಗ ಆ ಥರ ಮಾಡ್ಕೊಡ್ತೀರಾ?
ಸ್ಟಾಕ್ ಮಾಡಿದ್ದೇನಿರೋದಿಲ್ಲ. ಇಲ್ಲ, ಅದೆಲ್ಲ ನಿಮ್ಗೆ ಅಷ್ಟಕ್ಕೆಲ್ಲ ಸಿಕ್ಕೇ ಸಿಗುತ್ತೆ, ಆ ಇದಕ್ಕೆಲ್ಲ ಸಿಗುತ್ತೆ.
ಹ್ಮ್
ನೂ ಐವತ್ತು ನೂರು ಎಕರೆಗೆಲ್ಲ ಸಿಗುತ್ತೆ, ಆ ಥರ ಏನಿಲ್ಲ.
ಹ್ಮ್ ಹ್ಮ್
ಯಾಕೆಂದ್ರೆ ಪ್ರಮಾಣ ಇವೆಲ್ಲ ಐದು ಕೆ ಜಿ ಹತ್ತು ಕೆ ಜಿ ಆಗಿರೋದ್ರಿಂದ ಎಕರೆಗೆ ಅಲ್ಲ ಇದಕ್ಕೂ ಐವತ್ತಿನ ಅರವತ್ತು ಕೆ ಜಿ ಬೇಕಾಗುತ್ತೆ ಅವರಿಗೆ.
ಹ್ಮ್
ಇವಾಗ ಯಾವಾಗಲೂ ಒಂದು ಎರಡರಿಂದ ಮೂರು ಕ್ವಿಂಟಲ್ ಅಂತ ಇದ್ದೇ ಇರುತ್ತೆ ಸ್ಟಾಕ್ ಆ ಇದಕ್ಕೆಲ್ಲ.
ಹ್ಮ್ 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 ಹ್ಮ್
ಆದರೆ ಅತಿ ಹೆಚ್ಚಾಗಿ ಬೇರೆ ಕಂಪ್ನಿ ಮಾಡಿದ್ರೆ ಬೇರೆ ಇದಕ್ಕೆ ಇದು ಮಾಡೋಕೆ ಹೋದಿಲ್ಲ. ನಮ್ಮ ಇದರಿಂದ ಏನು ಬೇಕೋ ಅದನ್ನ ಸ್ಟಾಕ್ ಅಂತ ಇಟ್ಟಿರ್ತೀವಿ.
ಮಳಿಗೆಯ ಸಮಯ ಒಂದು ಹೇಳ್ತೀರಾ?
ಬೆಳ ಸಮಯ ಬೆಳಗ್ಗೆ ಬಂದು ಒಂಬತ್ತರಿಂದ ಸಂಜೆ ಐದು ಗಂಟೆ ತನಕ ಇರುತ್ತೆ.
ಬೆಳಿಗ್ಗೆ, ಮಧ್ಯಾಹ್ನ?
ಮಧ್ಯಾಹ್ನ ಒಂದರಿಂದ ಎರಡು ಊಟದ ಸಮಯ ಇರುತ್ತೆ.
ಹಾ
ಇನ್ನು ಐದು ಗಂಟೆ ತನಕ ಇರುತ್ತೆ. ಇನ್ನು ಗೌರ್ಮೆಂಟ್ ಹಾಲಿಡೇಸ್ ಎಲ್ಲ ಗೌರ್ಮೆಂಟ್ ಹಾಲಿಡೇ ಇರುತ್ತೆ. ಇನ್ನು ಸ್ಯಾಟರ್ಡೆ ಮಾತ್ರ ಶನಿವಾರ ಹಾಫ್ ಡೇ ಇರುತ್ತೆ.
ಹ್ಮ್
ಮಧ್ಯಾಹ್ನ ಒಂದು ಗಂಟೆ ತನಕ, ಬೆಳಗ್ಗೆ ಒಂಬತ್ತರಿಂದ ಒಂದು ಗಂಟೆ ತನಕ ಇರುತ್ತೆ, ಒಂದು ಗಂಟೆ ತನಕ ಇರುತ್ತೆ.
ಒಂದು ಗಂಟೆ ತನಕ. ಮುಖ್ಯ ಯಾವ ಬೆಳೆಗಳಿಗೆ ಜಾಸ್ತಿ ಹೋಗುತ್ತೆ ಅಂತ ಹೇಳ್ತೀರಾ? ಇಲ್ಲ, ಅಡಿಕೆನೇ ಇಲ್ಲಿ ಪ್ರಮುಖವಾದಂಥದ್ದು, ಅಡಿಕೆ ಬೆಳೆನೇ.
ಅಡಿಕೆ
ಆದ್ರೂ ಅಡಿಕೆ ಬಿಟ್ಟು ಮತ್ತೆ ಬೇರೆ ಬೆಳೆಗಳಿಗೆ?
ಅಡಿಕೆ ಮತ್ತು ಶುಂಠಿ, ಬಾಳೆ, ಈ ಒಂದು ತೋಟಗಾರಿಕೆ ಬೆಳೆಗಳು ಏನಿದೆ ತೋಟಗಾರಿಕೆ ಬೆಳೆಗಳಿಗೆಲ್ಲದಕ್ಕೂ ಉಪಯುಕ್ತ ಇದು ಎಲ್ಲ ಪ್ರಮುಖ ಪ್ರಮುಖ ತೋಟಗಾರಿಕೆ ಇದೇನೆ ಪೂರ್ತಿಯಾಗಿ.
ಹ್ಮ್ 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 ತೋಟ ಪ್ರಮುಖವಾಗಿ ತೋಟಗಾರಿಕೆ ಬೆಳೆ. ಹ್ಮ್ ಫಲಿತಾಂಶ ಪಡಿಬೇಕಾದ್ರೆ ತೋಟಗಾರಿಕೆ ಬೆಳೆಯಲ್ಲಿ, ಯಾಕೆ ಇದು ಸಾಮಾನ್ಯವಾಗಿ ಯಾಕಂದ್ರೆ ರೈತರಿಗೆ ಕೃಷಿ ಬೆಳೆಗಳಲ್ಲಿ ಆ, ತ್ವರಿತವಾಗಿ ಫಲಿತಾಂಶ ಬೇಕಾಯ್ತದೆ ಅವರಿಗೆ. ಸೊ ಇದು ತೋಟಗಾರಿಕೆ ಬೆಳೆಗೆ ಉತ್ತಮ ಅಂತ ಹೇಳ್ತೀರಾ?
ಉತ್ತಮವಾಗಿ ಚೆನ್ನಾಗಿದೆ ತೋಟಗಾರಿಕೆ ಬೆಳೆಗಳಿಗೆಲ್ಲ. ಇವಾಗ ಅಡಿಕೆ ಇದು, ಆಮೇಲೆ ತೆಂಗು, ಬಾಳೆ, ಆಮೇಲೆ ಶುಂಠಿ.
ಹ್ಮ್ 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 ಹ್ಮ್
ಇವಾಗ ನಮ್ಮ ಕಡೆ ಎಲ್ಲ ಇವಾಗ ಈ ಇದು ಭಾಗದಾಗೆಲ್ಲ ಶುಂಠಿ ಇವಾಗ ಜಾಸ್ತಿ ಇದೆ. ಇವಾಗ ಶುಂಠಿ ಸೀಸನ್ ಇವಾಗ ಚೆನ್ನಾಗಿ ನಡೀತಾ ಇದೆ ಇವಾಗ.
ಹ್ಮ್ ಹ್ಮ್
ಹಾಗಾಗಿ ಶುಂಠಿ ಇದಕ್ಕೆಲ್ಲ ಚೆನ್ನಾಗಿ ಹೋಗ್ತಾ ಇದೆ ಇವಾಗೆಲ್ಲ. ಈ ಒಂದು ಜೈವಿಕ ಗೊಬ್ಬರಗಳು ಅದಕ್ಕೆಲ್ಲ ಈ ಒಂದು ಶುಂಠಿ ಒಳಗೆ ಬಾಡಿಕೊಳ್ಳೋ ರೋಗ ಈ ಥರ ಎಲ್ಲ ಬರುತ್ತೆ. ಅದಕ್ಕೆಲ್ಲ ಈ ಒಂದು ಟ್ರೈಕೋಡರ್ಮಾ, ಸುಡೋಮೋಸ್ ಈ ಥರ ಒಂದು ಇದನ್ನು ಉಪಯೋಗ.
ಹ್ಮ್ ಅನುಭವದ ಪ್ರಕಾರ ಪ್ರಮುಖವಾಗಿ ಈಗ ಸುತ್ತಮುತ್ತ ಏನು ಈಗ ಮನೆಯಲ್ಲಿ ಒಂದು ಹೂವಿನ ಬೆಳೆನೋ ಅಥವಾ ತರಕಾರಿ ಬೆಳೆನೋ ಬೆಳ್ಕೊಂಡಿರ್ತಾರೆ, ಪಟ್ಟಣದಲ್ಲಿ ತಾರಸಿ ಮೇಲೆ ಕೂಡ ಬೆಳ್ಕೊಂಡಿರ್ತಾರೆ.
ಹಾಂ, ಟೆರೆಸ್ ಗಾರ್ಡನ್ ಅಂತ ಇದು ಮಾಡ್ತೀವಿ.
ಆ ಅದಕ್ಕೂ ಕೂಡ ಇದು ಉಪಯೋಗ ಅಂತ ಹೇಳ್ತೀರಾ?
ಹಾಂ, ಸಿಗುತ್ತೆ ನಮ್ಮಲ್ಲಿ. ಅದಕ್ಕೆಲ್ಲ ಅದಕ್ಕೆ ಸಾವಯವ ಮನೆ ಹತ್ರ ಅವರೇ ಮಾಡ್ಕೊಳ್ಳೋದಕ್ಕೆ ಗೊಬ್ಬರ ಇದನ್ನು ಇರುತ್ತೆ. ಇಲ್ಲಿ ಎರೆಹುಳ ಗೊಬ್ಬರ ಸಿಗುತ್ತೆ ಅವರಿಗೆ.
ಹಾ ಹಾ ಹಾ
ಹಾಂ, ಅದೆಲ್ಲ ಅವ್ರಿಗೆ ಗೊಬ್ಬರ ಹಾಕ ಹಾಕೋದಕ್ಕಾಗಲಿ. ಆಮೇಲೆ ಇನ್ನೂ ಎ ಎಮ್ ಸಿ ಅಂತೇಳಿ ಸಿಗುತ್ತೆ ಅವರಿಗೆ. ಈ ಒಂದು ಎನ್ ಪಿ ಕೆ ಅಂದರೆ ಅವ್ರಿಗೆ ಸಾವಯವದಾಗೆ ಎನ್ ಪಿ ಕೆ ಇರತಕ್ಕಂಥದ್ದು.
ಹ್ಮ್ ಹ್ಮ್
ಅದನ್ನೆಲ್ಲ ಅವ್ರು ನೀರೊಳಗೆ ಕಲಿಸ್ಬಿಟ್ಟು ಪ್ರತಿಯೊಂದು ಅವ್ರೇನು ಪಾಟ್ಗಳಾಗಲಿ, ಮೇಲೆ ಟೆರೆಸ್ ಗಾರ್ಡನ್ ಒಳಗೆ ಅವರು ಈ ಒಂದು ತರಕಾರಿ ಬೆಳೆಗಳು ಏನು ಬೆಳ್ಕೊಂಡಿರ್ತಾರಲ್ಲ ಇವಾಗ ಸಿಟಿ ಇದ್ರೊಳಗೆ, ಅವಕ್ಕೆಲ್ಲವಕ್ಕೂ ಹಾಕ್ಬೋದು ಅವ್ರು.
ಹ್ಮ್ ಹ್ಮ್ ಹ್ಮ್
ಬುಡ ಅಂದರೆ ಅವ್ರು ಡ್ರಂಚಿಂಗ್ ಅಂತ ಹೇಳ್ತೀವಿ ಅದನ್ನು.
ಹ್ಮ್
ಪ್ರತಿಯೊಂದು ಬುಡಕ್ಕೂ ಹಾಕ್ಕಂತ ಹೋಗ್ಬೋದು ಅವರು.
ಇದು ಮಳಿಗೆಗಳು ಇಲ್ಲಿ ಮಾತ್ರನಾ? ಇದು ಒಂದು ಅಂದ್ರೆ ಏನ್ ಹೇಳ್ತೀವಿ ನಾವು, ಇದು ಕ್ಯಾಂಪಸ್ನ ಆವರಣ ಅಂದ್ರೆ ಮ- ಇದು ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಒಂದು ಆವರಣದಲ್ಲಿ ಮಾತ್ರನಾ ಅಥವಾ ಹೊರಗಡೆ ಏನಾದ್ರೂ ಔಟ್ಲೆಟ್ ಅಂತ ಹೇಳ್ತೀವಿ, ಅಂದ್ರೆ ಇದರದೇ ಒಂದು ಭಾಗಗಳು ಅಥವಾ ಇದರದೇ ಒಂದು ವಿಭಾಗಗಳು ಅಂತ ಅಂತ ಹೇಳ್ಬಿಟ್ಟು ಆ ಥರ ಏನು
ಇಲ್ಲ, ಇದು ನಮ್ಮಲ್ಲಿ ಇದೊಂದೇ ಇರೋದು. ಇವಾಗ ಏನು ಕೆಡೆ ಶಿವಪ್ಪನ ನವಲೆ ಒಳಗಿದೆಯೋ ಇವಾಗ ಇಲ್ಲೊಂದೇ ಇದ್ರದ್ದು ಔಟ್ಲೆಟ್ ಇರೋದು, ಮತ್ತಿನ್ನೆಲ್ಲೂ ಹೊರಗಡೆ ಎಲ್ಲೂ ಇಲ್ಲ ಇದು.
ಹ್ಮ್
ಯಾಕಂದ್ರೆ ಇಲ್ಲೇ ಇದಕ್ಕೆ ಏನು ಇದು ಮಾಡ್ತಾರೆ ಕೊಡ್ತಾರೆ ಮಾತ್ರ ಇದೊಂದಕ್ಕೇನೆ, ನೀವು ಹೊರಗಿನ್ನೆಲ್ಲೂ ಸಿಗೋದಿಲ್ಲ.
ಹ್ಮ್ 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 ಹ್ಮ್
ಇದು ಬಿಟ್ಟರೆ ನಾವು ಇರುವಕ್ಕೆ ನಮ್ಮ ಅಲ್ಲೇನು ಲ್ಯಾಬ್ ಒಳಗೆ ಇರುತ್ತೋ ಇರುವಕ್ಕಿ ಒಳಗೆ ಹತ್ರ ಇರೋ ಅಂಥವ್ರು, ಆ ಒಂದು ಭಾಗದಾಗ ಹತ್ರ ಇರೋಂಥವ್ರು ಬೇಕಾದ್ರೆ ಇರುವಕ್ಕಿ ಇದ್ರೊಳಗೆ ಹೋಗ್ಬೋದು.
ಹ್ಮ್ ಹ್ಮ್ ಹೋಗ್ಬೋದು.
ಅಲ್ಲೂ ನಿಮಗೆ ಈ ಒಂದು ಉತ್ಪನ್ನಗಳು ಸಿಗುತ್ತೆ ಅಲ್ಲೂ ಕೂಡ.
ಆ, ಆ, ಮುಂದಿನ ಯೋಜನೆಗಳು ಅಂತಂದ್ರೆ ಸರ್, ಈಗ ತಾವು ಪ್ರಮುಖವಾಗಿ ಈಗ ಸಾವಯವ ಕೃಷಿಗೆ ಸಂಬಂಧಪಟ್ಟಿದ್ದ ಪುಸ್ತಕಗಳು ಲಭ್ಯ ಇದ್ದಾವೆ. ಆ, ಮತ್ತೆ ಈ ಒಂದು ಸಾವಯವ ಇಲ್ಲ ಜೈವಿಕ ಗೊಬ್ಬರಗಳ ಒಂದು ಆ, ಉತ್ಪನ್ನಗಳು ಅಂತಂದ್ರೆ ಪೌಡರ್ ರೂಪದಲ್ಲಾಗಿರ್ಬೋದು, ಹರಳು ರೂಪದಲ್ಲಾಗಿರ್ಬೋದು, ಜೊತೆಗೆ ದ್ರವ ರೂಪದಲ್ಲಾಗಿರ್ಬೋದು, ಜೊತೆಗೆ ಏನು ಸಾವಯವ ಜೇನು ತುಪ್ಪ ಆ, ಕೂಡ ಇಲ್ಲಿ ಸಿಗ್ತದೆ ಅಂತ ಹೇಳ್ತಾ ಇದ್ದೀರಿ. ಆ, ಇದ್ರ ಜೊತೆಗೆ ಮುಂದಿನ ಯೋಜನೆಗಳಿಗೆ ಬಂದ್ರೆ ಇನ್ನೂ ಏನು ಒಂದು ಮಾರಾಟ ಮಾಡ್ತಕ್ಕಂಥ ವ್ಯವಸ್ಥೆ ಅಂದ್ರೆ ಈ ಒಂದು ಆವರಣದಲ್ಲಿ ಬೆಳೆದಿರ್ತಕ್ಕಂಥ ಸಾವಯವ ಉತ್ಪನ್ನಗಳ ಅಂದ್ರೆ ತರಕಾರಿ ಆಗಿರ್ಲಿ, ಹಣ್ಣಿನ ಉತ್ಪನ್ನಗಳಾಗ್ಲಿ, ಇದು ಯಾವ ರೀತಿಯಿಂದ ಮುಂದಿನ ಯೋಜನೆಗಳ ಬಗ್ಗೆ?
ಸರ್, ಇವಾಗ ಮೊನ್ನೆ ಇವಾಗ ಹಣ್ಣು ತರಕಾರಿ ಮೇಳ ಅಂತ ಎಲ್ಲ ಇಲ್ಲೇ ಇದು ಮಾಡಿದ್ವಿ.
ಹ್ಮ್ ಹೌದು ಹೌದು.
ಹಣ್ಣಿನ ಮೇಳ ಪ್ಲಸ್ ಇದ್ರನ್ನ ಚೆನ್ನಾಗಿದಿದೆ.
ಹ್ಮ್
ಆಮೇಲೆ ಇಲ್ಲಿ ಇವಾಗ ಇನ್ನೂ ಇಂಪ್ರೂವ್ಮೆಂಟ್ ಅಂತ ಅನ್ನೋದಕ್ಕೆ ಇವಾಗ ಏನು ಈ ಒಂದು ಜೈವಿಕ ಗೊಬ್ಬರದಾಗ ಏನು ಮುಂದಿನ ಒಂದು ಇದಿರುತ್ತೋ ಇದು ನಡೀತಾ ಹೋಗುತ್ತೆ.
ಹ್ಮ್
ಇನ್ನೊಂದು ಇದೇ ರೀತಿ ಔಟ್ಲೆಟ್ ಕೂಡ ಇನ್ನೂ ಇರುವಕ್ಕಿ ಒಳಗೊಂದು ಆಗುತ್ತೆ, ಆದರೆ ಸ್ವಲ್ಪ ತಡ ಇದೆ ಇವಾಗ.
ಹ್ಮ್ ಹ್ಮ್
ಅಲ್ಲೂ ಕೂಡ ಒಂದು ಔಟ್ಲೆಟ್ ಇದು ನಡೆಯುತ್ತೆ ಇವಾಗ, ಆಗ್ಬೇಕಂತ ಮಾಡ್ಬೇಕಂತ ಇದ್ದಾರೆ ಅಲ್ಲೇ ಇದು, ಅಲ್ಲೂ ಕೂಡ ಶೀಘ್ರದಲ್ಲಿ ಆಗುತ್ತೆ, ಅಲ್ಲೇ ಇದು ಆಗುತ್ತೆ.
ಹ್ಮ್ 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 ಆಗತ್ತೆ. ಒಟ್ಟಾರೆ ಆವರಣದಲ್ಲಿಯೇ ವಿಶ್ವವಿದ್ಯಾಲಯದ ಹ್ಮ್
ಹಾಂ, ವಿಶ್ವವಿದ್ಯಾಲಯ ಆವರಣದಾಗ ಮಾತ್ರ ಈ ಒಂದು ಔಟ್ಲೆಟ್ ಇದಿರುತ್ತೆ, ಮತ್ತು ಹೊರಗೆಲ್ಲೂ ಸ ಭಾಗದಾಗ ಎಲ್ಲೂ ಕೊಡೋದಿಲ್ಲ, ಎಲ್ಲೂ ಇರೋ ಇಲ್ಲ ಇಲ್ಲ.
ಹೆಚ್ಚಿನ ಒಂದು ಮಾಹಿತಿ ಪಡೆಯುವುದಾದರೆ ನಮ್ಮ ರೈತ ಬಾಂಧವರು ಇಲ್ಲಿಗೆ ನಿಮ್ಮ ಮಳಿ ಮಳಿಗೆಗೆ ಅಂತಂದ್ರೆ ವಿಶ್ವವಿದ್ಯಾಲಯದ ಒಂದು ಮಾರಾಟ ಕೇಂದ್ರಕ್ಕೆ ಬಂದು ಇದನ್ನ ಖರೀದಿ ಮಾಡುವುದಾದರೆ ತಮ್ಮ ದೂರವಾಣಿ ಸಂಖ್ಯೆ?
Seven two five nine zero three double five nine five.
ಆ, ಧನ್ಯವಾದ ರಾಜು ಅವರೇ. ಇದುವರೆಗೆ ತಾವು ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಇರುವಕ್ಕಿ ಮತ್ತು ನವಿಲೆ ಶಿವಮೊಗ್ಗ ಇಲ್ಲಿ ಏನು ಈಗ ವಿಜ್ಞಾನಿಗಳ ಒಂದು ತಂತ್ರಜ್ಞಾನದಿಂದ ಸಂಶೋಧನೆ ಫಲಿತಾಂಶದ ಒಂದು ಫಲ ಆಗಿ ಏನು ಉತ್ಪನ್ನಗಳ ಮಾರಾಟ ಮಾಡ್ತಾ ಇದ್ದೀರಾ, ಅದು ಮ- ವಿಶೇಷವಾಗಿ ಸಾವಯವ ಇಲ್ಲ ಜೈವಿಕ ಆ, ಈ ಕುರಿತು ಸಂಪೂರ್ಣ ಒಂದು ಮಾಹಿತಿ ನಮ್ಮ ಕೇಳುಗರಿಗೆ, ರೈತ ಬಾಂಧವರಿಗೆ ತಾವು ತಿಳಿಸ್ಕೊಟ್ಟಿದ್ದೀರಾ. ಇನ್ನೊಮ್ಮೆ ತಮಗೆ ಭದ್ರಾವತಿ ಆಕಾಶವಾಣಿ ಕೇಂದ್ರದಿಂದ ಧನ್ಯವಾದಗಳನ್ನು ತಿಳಿಸುತ್ತಾ ನಮಸ್ಕಾರ.
ನಮಸ್ಕಾರ ಸರ್, ಧನ್ಯವಾದಗಳು.